ಮುಂದಿನ
ಭದ್ರಾವತಿ ಕ್ಷೇತ್ರದ ಶಾಸಕ ಬಿ.ಕೆ. ಸಂಗಮೇಶ್ವರ್ ಒಂದು ಅಚ್ಚರಿಯ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಮುಂದಿನ ಚುನಾವಣೆಗೆ ನಾನು ನಿಲ್ಲಲ್ಲ ಅಂತ ಹೇಳಿ ಕಾರ್ಯಕ್ರಮದಲ್ಲಿ ಅವರು ಬಹಿರಂಗವಾಗಿ ಹೇಳಿದ್ದಾರೆ. ಮಗನನ್ನ ಚುನಾವಣೆಗೆ ನಿಲ್ಲಿಸಲು ತಯಾರಿಯನ್ನ ಮಾಡ್ತಾ ಇದ್ದಾರೆ. ಇದು ಭದ್ರಾವತಿಯಲ್ಲಿ ನಡೆದಂಥ ಒಂದು ಕಾರ್ಯಕ್ರಮ, ಆದರೆ ಇತ್ತೀಚಿನ ಹೇಳಿಕೆ ಅಲ್ಲ ಇದು. ಅವತ್ತು ಬಿ.ಕೆ. ಸಂಗಮೇಶ್ವರ್ ಅವರು ಹೇಳಿದಂಥ ಮಾತು ಈಗ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ. ಮುಂದಿನ ಚುನಾವಣೆಗೆ B S Ganesh M L A ಅಭ್ಯರ್ಥಿ ಆಗ್ತಾರೆ ಅಂತೇಳಿ ಸಂಗಮೇಶ್ ಹೇಳಿದ್ದಾರೆ. ಮಗನಿಗೆ ಮತ ನೀಡಿ ಅಂತೇಳಿ ಅವರು ಮನವಿಯನ್ನು ಮಾಡಿದ್ದಾರೆ. ಸಂಗಮೇಶ್ ಕಳೆದ ಮೂರು ದಶಕದಲ್ಲಿ ಭದ್ರಾವತಿ ರಾಜಕಾರಣದಲ್ಲಿ ಬಹಳ ಪ್ರಬಲವಾದ ಹೆಸರು. ಒಂದು ಕಾಲದಲ್ಲಿ ಅಪ್ಪಾಜಿಗೌಡ ಹಾಗೂ ಸಂಗಮೇಶ್ ಇವರಿಬ್ಬರ ಹಣಾಹಣಿಯ ಕಣ ಭದ್ರಾವತಿ ಕ್ಷೇತ್ರ ಆಗಿರ್ತಾ ಇತ್ತು. ಅವರು ಗೆಲ್ತಿದ್ರು ಅಥವಾ ಇವರು ಗೆಲ್ತಾ ಇದ್ರು. ಪಕ್ಷೇತರರಾಗಿ ಗೆದ್ದಿದ್ದಾರೆ, ಪಕ್ಷದಲ್ಲೇ ನಿಂತು ಗೆದ್ದಿದ್ದಾರೆ. ಈ ಇಬ್ಬರು ನಾಯಕರು ಭದ್ರಾವತಿ ಕ್ಷೇತ್ರದ ನಿರಂತರವಾಗಿ ಮೂರು ದಶಕಗಳ ಕಾಲ ಭದ್ರಾವತಿ ಕ್ಷೇತ್ರದಲ್ಲಿ ಆಯ್ಕೆಯಾಗಿ ಬಂದಿದ್ದಾರೆ. ಈಗ ಹಾಲಿ ಶಾಸಕ ಸಂಗಮೇಶ್ ಅವರು ಸಚಿವ ಸ್ಥಾನದ ಆಕಾಂಕ್ಷಿಯಾಗಿದ್ದರು. ಸಚಿವ ಸ್ಥಾನ ಸಿಗಲಿಲ್ಲ ಅವರಿಗೆ, ಅಸಮಾಧಾನವೂ ಉಂಟಾಗಿತ್ತು. ಈಗ ಮುಂದಿನ ಚುನಾವಣೆ ಸರಿಸುಮಾರು ಇನ್ನೂ ಎರಡು ವರ್ಷ ಬಾಕಿ ಇದೆ, ಎರಡು ಎರಡೂವರೆ ವರ್ಷ. ಇಂಥ ಸಂದರ್ಭದಲ್ಲಿ ಸಂಗಮೇಶ್ ಅವರು ಆಡಿರ್ತಕ್ಕಂಥ ಮಾತು ಈಗ ವೈರಲ್ ಆಗ್ತಾ ಇದೆ. ಅವರ ಪುತ್ರ ಬಿ ಎಸ್ ಗಣೇಶ್ ಅವರೇ ಚುನಾವಣೆಗೆ ನಿಲ್ತಾರೆ, ನಾನು ನಿಲ್ಲಲ್ಲ ಅಂತ ಹೇಳಿ ಸಂಗಮೇಶ್ ಸಾರ್ವಜನಿಕ ಕಾರ್ಯಕ್ರಮದಲ್ಲಿ, ಪಕ್ಷದ ಕಾರ್ಯಕ್ರಮದಲ್ಲಿ, ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮದಲ್ಲಿ ಅವರು ಬಹಿರಂಗವಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಎಪ್ಪತ್ತೆರಡು ವರ್ಷ ವಯಸ್ಸಿನ ಸಂಗಮೇಶ್ ಅವರು ರಾಜಕಾರಣದಿಂದ ನಿವೃತ್ತಿಯಾಗುವಂಥ ವಯಸ್ಸೇನಲ್ಲ. ಭಾಳಷ್ಟು ಜನ ಶಾಸಕರುಗಳು ಎಪ್ಪತ್ತೆರಡು ವರ್ಷದ ನಂತರವೂ ಸಹ ರಾಜಕಾರಣವನ್ನು ಮಾಡ್ತಾನೆ ಇದ್ದಾರೆ. ಎಂಬತ್ತು ವರ್ಷದವರೆಗೂ ಸಹ ರಾಜಕಾರಣವನ್ನು ಮಾಡಿದವರಿದ್ದಾರೆ. ಆದರೆ ಸಂಗಮೇಶ್ ಅವರು ಬಹುತೇಕ ಚುನಾವಣಾ ನಿವೃತ್ತಿಯನ್ನೇ ಘೋಷಣೆ ಮಾಡಿರ್ತಕ್ಕಂಥ ಈ ಹೇಳಿಕೆ ಈಗ ಎಲ್ಲ ಕಡೆ ವೈರಲ್ ಆಗ್ತಾ ಇದೆ. ಮುಂದಿನ ಚುನಾವಣೆಗೆ ನಾನು ನಿಲ್ಲಲ್ಲ, ಬಿ ಎಸ್ ಗಣೇಶ್ ಅವರ ಪುತ್ರ ಅವರೇ ಎಮ್ ಎಲ್ ಎ ಅಭ್ಯರ್ಥಿ ಆಗ್ತಾರೆ ಅಂತ ಹೇಳಿದ್ದಾರೆ. ಇದನ್ನು ಕಾಂಗ್ರೆಸ್ ಪಕ್ಷ ಯಾವ ರೀತಿ ನೋಡುತ್ತೆ, ಯಾವ ರೀತಿ ಪರಿಗಣಿಸುತ್ತೆ ನೋಡಬೇಕಾಗಿದೆ. ಇನ್ನು ಎರಡು ವರ್ಷದ ನಂತರ ಭದ್ರಾವತಿ ಕ್ಷೇತ್ರದಲ್ಲಿ ಯಾವ್ಯಾವ ರಾಜಕಾರಣ, ಯಾವ್ಯಾವ ದಾಳಗಳು ಉರುಳುತ್ತೋ, ಯಾವ್ಯಾವ ಬೆಳವಣಿಗೆಗಳಿಗಾಗುತ್ತೋ. ಸಂಗಮೇಶ್ ಅವರು ಹೇಳಿದಂಥ ಈ ಮಾತಿಗೆ ಇನ್ನು ಎರಡು ವರ್ಷದ ನಂತರ ಮನ್ನಣೆ ಸಿಗುತ್ತಾ? ಅವರ ಪುತ್ರ ಗಣೇಶ್ ಅವರಿಗೆ ಪಕ್ಷದ ಟಿಕೆಟ್ ಸಿಗುತ್ತಾ? ಅಥವಾ ಅವರ ಪುತ್ರ ಸಹ ಸಂಗಮೇಶ್ ಅವರು ಮಾಡಿದಂತೆ ಸಾಹಸದ ರಾಜಕಾರಣವನ್ನು ಮಾಡಬೇಕಾ? ಇಂಥ ಯಾವುದೇ ಪ್ರಶ್ನೆಗಳಿಗೆ ಉತ್ತರವನ್ನು ಕಂಡುಕೊಳ್ಳೋಕ್ಕೆ ಈಗ ಕಾಲ ಇನ್ನೂ ದೂರ ಇದೆ, ಕಾಲ ಬಂದಿಲ್ಲ. ಎರಡು ವರ್ಷದ ನಂತರ ರಾಜಕಾರಣದಲ್ಲಿ, ಭದ್ರಾವತಿ ರಾಜಕಾರಣದಲ್ಲಿ ಏನಾಗುತ್ತೆ ಅನ್ನೋದನ್ನು ಹೇಳಲಿಕ್ಕೆ ಅಸಾಧ್ಯವಾಗಿದೆ. ಈಗ ನಿಮ್ಮ ಮುಂದಿದೆ ಸಂಗಮೇಶ್ ಅವರು ಹೇಳಿದಂಥ ಒಂದು ಹೇಳಿಕೆ, ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇರ್ತಕ್ಕಂಥ ಒಂದು ಹೇಳಿಕೆ.
ನಾನು ಚುನಾವಣೆಯಿಂದ ನಿಲ್ಲಲ್ಲ, ನಮ್ಮ ಪುತ್ರ ಗಣೇಶ್ ಅವರಿಗೆ ನಮ್ಮ ಅಣ್ಣ ತಮ್ಮ ಮಕ್ಕಳೆಲ್ಲ ಸೇರಿ ಅವರಿಗೆ ಅಭ್ಯರ್ಥಿ ಮಾಡಬೇಕು ಅಂತ ಹೇಳಿದ್ವಿ. ಅವರಿಗೆ ನಿಮ್ಮ ಅಂತ ತಿಳ್ಕೊಂಡು, ನಿಮ್ಮ ಒಬ್ಬ ಸೋದರ ಅಂತ ತಿಳ್ಕೊಂಡು ಎಲ್ಲ ತಾಯಂದ್ರು, ಹಿರಿಯರು, ಯುವಕರು ಆಶೀರ್ವಾದ ಮಾಡಬೇಕು ಅಂತ ಹೇಳ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಭಗವಂತ ಆರೋಗ್ಯ, ಆಯುಷು, ಸುಖ, ಶಾಂತಿ, ನೆಮ್ಮದಿಯನ್ನ ಕೊಡ್ಲಿ ಅಂತ ಕೇಳ್ಕೊಂಡು, ನಮ್ಮ ಮುಖಂಡರುಗಳು ಇನ್ನೂ ಬಹಳಷ್ಟು ಜನ ಮಾತನಾಡಿದ್ರು, ಸಮಯ ಜಾಸ್ತಿ ಆಗಿರೋದ್ರಿಂದ ಪ್ರೀತಿ ವಿಶ್ವಾಸದಿಂದ ಮನೆಯ ಮಗನಿಗೆ ಸ್ವಾಗತ ಮಾಡಂಗೆ ಮಾಡಿದೆ. ಮುಂದಿನ ಅವಧಿಯಲ್ಲಿ ನಾನು ಚುನಾವಣೆಯಿಂದ ನಿಲ್ಲಲ್ಲ, ನಮ್ಮ ಪುತ್ರ ಗಣೇಶ್ ಅವರಿಗೆ ನಮ್ಮ ಅಣ್ಣ ತಮ್ಮ ಮಕ್ಕಳೆಲ್ಲ ಸೇರಿ.